ಹಾಯ್, ನಮಸ್ಕಾರ. lakshmibaramma ಸೀರಿಯಲಲ್ಲಿ ಸಂಚಿಕೆ ಇನ್ನೂರ ಅರವತ್ತರಲ್ಲಿ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಲಕ್ಷ್ಮಿ ನೆನೆ ಆಗಿದ್ದ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ಅಂತ ದೊಡ್ಡಪ್ಪ ಮನೆಗೆ ಬಂದಿರ್ತಾಳೆ. ಅದ್ರ ಬಗ್ಗೆನೇ ಹೇಳ್ತಾ ಇರ್ತಾಳೆ. ದೊಡ್ಡಪ್ಪ, ನಾನು ತಪ್ಪು ಮಾಡಿಬಿಟ್ಟೆ, ಅನುಮಾನ ಪಟ್ಟು ಅವರಿಬ್ಬರ ಬಗ್ಗೆ ಅಂತ ಪ್ರತಿಯೊಂದು ಕೂಡ ಹೇಳ್ತಾ ಇರ್ತಾಳೆ. ಅದನ್ನು ಕೇಳಿಸ್ಕೊಂಡು ದೊಡ್ಡಪ್ಪ ಸುಮ್ಮನೆ ಇರ್ತಾನೆ. ಆದರೆ ಅವನಿಗೆ ಗೊತ್ತಿರುತ್ತೆ ಅವರಿಬ್ಬರು ಮುಂಚೆನೇ ಲವ್ ಮಾಡ್ತಿದ್ರು ಅಂತ. ಆದರೂ ಕೂಡ ಇವಳಿಗೆ ಗೊತ್ತಾಗ್ಬಾರ್ದು ಅನ್ನೋ ವಿಷಯದಲ್ಲಿ ಅವನು ಅದೇ ಥರ ಹೇಳ್ತಾ ಇರ್ತಾನೆ. ಇಲ್ಲಮ್ಮ, ಆ ರೀತಿ ಏನೂ ಇಲ್ಲ, ಅವರು ಫ್ರೆಂಡ್ಸ್ ಅಷ್ಟೇ, ನೀನು ಆ ಥರ ಎಲ್ಲ ಅನುಮಾನ ಪಟ್ಟು ನಿನ್ನ ಸಂಸಾರನ ಹಾಳು ಮಾಡ್ಕೋಬೇಡ ಅಂತ ಪ್ರತಿಯೊಂದು ಕೂಡ ಎಳೆಯಾಗಿ ಹೇಳ್ತಾ ಇರ್ತಾನೆ. ಅದೇ ರೀತಿ ಅವಳು ಕೂಡ ಕೇಳ್ತಾಳೆ, ಇಲ್ಲಮ್ಮ, ನೀನು ಈ ರೀತಿ ಈಗಲೇ ಯೋಚನೆ ಮಾಡಿದ್ರೆ ಮುಂದೆ ತುಂಬ ತೊಂದರೆ ಆಗುತ್ತೆ, ನೀವಿಬ್ಬರು ಒಟ್ಟಿಗೆ ಬಾಳ್ಬೇಕಾಗೋರು, ಈ ರೀತಿ ಯೋಚನೆ ಮಾಡಬೇಡ ಅಂತ ಎಲ್ಲ ಹೇಳಿ ಕಳಿಸ್ತಾನೆ. ಆದರೆ ಇಲ್ಲಿ ಕೀರ್ತಿ ಮಾತ್ರ ಯಾರಿಗೋ ಕಾಲ್ ಮಾಡಿ ಖುಷಿ ಖುಷಿಯಾಗಿ ಮಾತಾಡ್ತಾ ಇರ್ತಾಳೆ. ಬಟ್ ಯಾರಿಗೆ ಅಂತ ಅಲ್ಲಿ ಗೊತ್ತಾಗೋದಿಲ್ಲ. ಆದರೆ ಇಲ್ಲಿ ಕಾವೇರಿ ಅವ್ರಿಗೆ ಮಾಡಿರಬೇಕು ಅನಿಸುತ್ತೆ. ಆದರೆ ಖುಷಿ ಖುಷಿಯಾಗಿ ಮಾತಾಡ್ತಾ ಇರ್ತಾಳೆ, ಅದು ವಾಯ್ಸ್ ಏನು ಬರೋದಿಲ್ಲ. ಇಲ್ಲಿ ವೈಷ್ಣವ್ ಮಾತ್ರ ತುಂಬ ಗಾಬರಿಯಾಗಿ ಮನೆಗೆ ಬರ್ತಾನೆ. ಲಕ್ಷ್ಮಿ ಎಲ್ಲೋಗ್ಬಿಟ್ರು, ಏನಾಗ್ಬಿಟ್ರು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಮನೆಗೆ ಬಂದಾಗಲೂ ಕೂಡ ಅವನು ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾನೆ. ಇನ್ನೂ ಬರ್ಲಿಲ್ವಲ್ಲ ಮನೆಗೆ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾನೆ. ಮತ್ತೆ ಫೋನ್ ಮಾಡ್ತಾನೆ, ಆವಾಗ ರಿಸೀವ್ ಮಾಡಿರೋದಿಲ್ಲ. ಮತ್ತೆ ಒಂದೆರಡು ಸಲ ಮಾಡ್ತಾನೆ, ಆಗ ರಿಸೀವ್ ಮಾಡ್ತಾಳೆ. ರಿಸೀವ್ ಮಾಡಿ ಹಲೋ ಅಂತಾಳೆ ಅಷ್ಟೇ. ಅದಾದಮೇಲೆ ವೈಷ್ಣವ್, ಲಕ್ಷ್ಮಿ ಎಲ್ಲಿದ್ದೀರಾ, ಏನಾಗ್ಬಿಟ್ರಿ ನೀವು, ನಾನು ಫೋನ್ ಮಾಡ್ರೆ ರಿಸೀವ್ ಮಾಡ್ತಾ ಇಲ್ಲ ಯಾಕೆ, ಎಲ್ಲೋಗ್ಬಿಟ್ರು, ನಾನು ಎಲ್ಲಿ ಯೋಚನೆ ಮಾಡ್ತಾ ಇದ್ದೀನಿ ಎಲ್ಲೋಗ್ಬಿಟ್ರು ಅಂತ, ನೀವು ಎಲ್ಲಿದ್ದೀರಾ ಅಂತೆಲ್ಲ ಕೇಳ್ತಾನೆ. ಆಗ ಅವಳು ಹೇಳ್ತಾಳೆ, ಇಲ್ಲ ನಾನು ದೊಡ್ಡಪ್ಪನ ಮನೆಗೆ ಬಂದೆ ಅಂತ ಹೇಳ್ತಾನೆ ಹೇಳ್ತಾಳೆ. ಅದಾದಮೇಲೆ ನೀವು ಈಗೇನು ಸಡನ್ನಾಗಿ ಅಲ್ಲಿ ಹೋಗ್ಬಿಟ್ರಲ್ಲ ಅಂತ ಹೇಳ್ತಾನೆ. ಆಗ ಲಕ್ಷ್ಮಿ ಹೇಳ್ತಾಳೆ, ಇಲ್ಲ ನಾನು ಇದಕ್ಕೆ ಮುಂಚೆ ಬಂದಿರಲಿಲ್ವಲ್ಲ ಅದಕ್ಕೋಸ್ಕರ ಬಂದೆ ಅಂತ ಹೇಳ್ತಾಳೆ. ಈಗ ಸರಿ ಓಕೆ ಮನೆಗೆ ಬನ್ನಿ ಅಂತ ಹೇಳ್ತಾನೆ. ಇಲ್ಲಿ ಕೀರ್ತಿ ಮಾತ್ರ ವೈಷ್ಣವ್ ಫೋಟೋ ಹಿಡ್ಕೊಂಡು ನೋಡ್ತಾ ಇರ್ತಾಳೆ ಮತ್ತು ನಗ್ತಾ ಇರ್ತಾಳೆ. ಅದೇ ರೀತಿ ಮನಸ್ಸಲ್ಲಿ ಅಂದ್ಕೊತಾಳೆ, ವೈಷ್ಣವ್ ನಾನು ಮಾತ್ರ ನಿನ್ನ ಬಿಡೋದಿಲ್ಲ, ಪಡ್ಕೊಂಡೇ ಪಡ್ಕೊಂತೀನಿ ಅಂತ ಹೇಳ್ತಾ ಇರ್ತಾಳೆ. ಅದೇ ಟೈಮ್ಗೆ ಅವರಮ್ಮ ಕೂಡ ಅಲ್ಲಿಗೆ ಬರ್ತಾಳೆ. ಕೀರ್ತಿ, ನೀನು ನೋಡಿ ನೀನು ಹೇಳಿದ್ ನೋಡಿ ನನಗೆ ತುಂಬ ಆಶ್ಚರ್ಯ ಆಯಿತು, ಅದು ನಿಜ ತಾನೇ ಅಂತೆಲ್ಲ ಪ್ರತಿಯೊಂದು ಕೇಳ್ತಾ ಇರ್ತಾಳೆ. ಇಲ್ಲ ಅಮ್ಮ, ಇದು ನಿಜಾನೇ, ನನಗೂ ಕೂಡ ಒಂದು ಹೊಸ ಲೈಫ್ ಬೇಕು ತಾನೇ, ಅದನ್ನು ಪಡ್ಕೊಳಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ ಅಷ್ಟೇ, ಅದಕ್ಕೆ ನಾನು ಈ ರೀತಿಯೆಲ್ಲ ಹೇಳ್ತಾ ಇದ್ದೀನಿ, ನನಗೂ ಒಂದು ಹೊಸ ಜೀವನ ಬೇಕಲ್ಲ ಅಂದ್ಬಿಟ್ಟು ಅವರಮ್ಮಗೆ ಹೇಳ್ತಾ ಇರ್ತಾಳೆ. ನೆಕ್ಸ್ಟ್ ಇಲ್ಲಿ ಲಕ್ಷ್ಮಿ ಡೈರೆಕ್ಟಾಗಿ ಮನೆಗೆ ಬರ್ತಾಳೆ. ಮನೆಗೆ ಬಂದ ತಕ್ಷಣ ಇಲ್ಲಿ ಗಂಗಾ ಕೇಳ್ತಾಳೆ, ಲಕ್ಷ್ಮಕ್ಕೋರೇ ಎಲ್ಲೋಗ್ಬಿಟ್ರಿ, ನಿನ್ನೆ ಹೋಗಿದ್ದು ಇವತ್ತು ಬರ್ತಾ ಇದ್ದೀರಾ, ಮೈ ಹುಷಾರಿಲ್ಲ, ಮನೆಗಿರೋದು ಬಿಟ್ಟು ಎಲ್ಲೋಗ್ಬಿಟ್ರಿ ಅಂತೆಲ್ಲ ಕೇಳ್ತಾ ಇರ್ತಾಳೆ. ಆದರೆ ಇಲ್ಲಿ ಲಕ್ಷ್ಮಿ ಮಾತ್ರ ಸುಮ್ಮನೆ ಇರ್ತಾಳೆ. ಸ್ವಲ್ಪ ಹೊತ್ತಾದ್ಮೇಲೆ ಅವ್ರು ಎಲ್ಲಿ ಅಂತೆಲ್ಲ ಕೇಳ್ತಾಳೆ. ಆಗ ಗಂಗಾ ಹೇಳ್ತಾಳೆ, ಹಗ್ಗಳ ಸರಿಯೋಯ್ತೀಗ, ವೈಷ್ಣವ್ ಬಂದು ನನ್ನ ಕೇಳ್ತಾನೆ, ನೀನು ಬಂದು ನನ್ನೇ ಕೇಳ್ತೀಯಾ, ಚೆನ್ನಾಗಿದೆ ಆಟ ಈಗ ಅಂದ್ಬಿಟ್ಟು ಎಲ್ಲ ಹೇಳ್ತಾ ಇರ್ತಾಳೆ. ಬಟ್ ಆದರೆ ಲಕ್ಷ್ಮಿ ಮಾತ್ರ ಅಳೋದಕ್ಕೆ ಶುರು ಮಾಡ್ತಾಳೆ. ಆಗ ಗಂಗಾ, ಅಯ್ಯಯ್ಯೋ ನಾ ಏನು ಮಾಡ್ದೆ ಲಕ್ಷ್ಮಕ್ಕ, ಸುಮ್ಮನೆ ಇರಿ, ಯಾಕೆ ಅಳ್ತಾ ಇದ್ದೀರಾ, ನಾನು ತಪ್ಪು ಹೇಳ್ಬಿಟ್ನಾ ಅಂದ್ಬಿಟ್ಟು ಅವಳು ಗಾಬರಿಯಾಗಿ ಸಮಾಧಾನ ಮಾಡ್ತಾ ಇರ್ತಾಳೆ. ಮತ್ತು ನೆಕ್ಸ್ಟು ಲಕ್ಷ್ಮಿ ಹೇಳ್ತಾಳೆ, ಅಕ್ಕ ನಾನು ತುಂಬ ತಪ್ಪು ಮಾಡಿಬಿಟ್ಟೆ, ಕೀರ್ತಿ ಮತ್ತು ವೈಷ್ಣವ್ ಬಗ್ಗೆ ಅನುಮಾನ ಪಟ್ಟು ತುಂಬ ದೊಡ್ಡ ತಪ್ಪು ಮಾಡಿದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದರೆ ಗಂಗಾ ಮಾತ್ರ, ಅಯ್ಯೋ ನೀವು ಈ ರೀತಿಯೆಲ್ಲ ಯೋಚನೆ ಮಾಡಿದ್ರ, ತಪ್ಪು ತಪ್ಪು, ನೀವು ಇವಾಗ ತಾನೇ ಮದುವೆ ಆಗಿದೆ, ತುಂಬ ಚೆನ್ನಾಗಿರಬೇಕು, ಆ ಕೀರ್ತಿ ಒಬ್ಳು ಮೆಂಟಲ್, ಅವಳ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆದರೂ ನಾನು ತುಂಬ ದೊಡ್ಡ ತಪ್ಪು ಮಾಡಿಬಿಟ್ಟೆ, ಅವರಿಬ್ಬರು ಏನು ಅಂದ್ಕೋಬೇಕು ನನ್ನ ಬಗ್ಗೆ, ಕೀರ್ತಿಯವ್ರು ಏನು ಅಂದ್ಕೊತಾರೆ, ವೈಷ್ಣವ್ರು ಏನು ಅಂದ್ಕೊತಾರೆ ಅಂತ ಪ್ರತಿಯೊಂದು ಕೂಡ ಗಂಗಾ ಹತ್ರ ಹೇಳ್ತಾ ಇರ್ತಾಳೆ. ನೆಕ್ಸ್ಟು ಗಂಗಾ ಹೇಳ್ತಾಳೆ, ಲಕ್ಷ್ಮಕ್ಕ ವೈಷ್ಣವರು ಪ್ಯೂರ್ ಗೋಲ್ಡ್ ಇದ್ದಂಗೆ, ಅವ್ರ ಬಗ್ಗೆ ನೀವು ಅನುಮಾನ ಪಡಲೇಬಾರ್ದು, ಆ ಕೀರ್ತಿ ಮಾತು ಕರ್ಕೊಂಡು ನೀವು ಯಾಕೆ ತಲೆ ಕೆಡಿಸ್ಕೊತೀರಾ, ನೀವು ತುಂಬ ಚೆನ್ನಾಗಿ ಬದುಕಿ ಬಾಳ್ಬೇಕಾಗಿರೋರು, ನೀವು ತಲೆ ಕೆಡಿಸ್ಕೋಬೇಡಿ, ನೀವು ಹೋಗಿ ಫಸ್ಟ್ ನೀವು ವೈಷ್ಣವರ ಹತ್ರ ಕ್ಷಮೆ ಕೇಳಿ ಅಂತೇಳಿ ಹೇಳಿ ಕಳಿಸ್ತಾಳೆ. ಅದರಲ್ಲಿ ಕೀರ್ತಿ ಮಾತ್ರ ಆರಾಮಾಗಿ ಮಲಗಿರ್ತಾಳೆ, ನಗ್ತಾ ಏನೋ ಸಾಧನೆ ಮಾಡಿದ್ದನ್ನೋ ಇದರಲ್ಲಿ ಮಲಗಿರ್ತಾಳೆ. ಇದಿಷ್ಟು ಈ ವಿಡಿಯೋದಲ್ಲಿ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.